ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಇಂಗ್ಲೀಷ್ ಮಾತಾಡಬೇಕಾದ್ರೆ, ವಾಕ್ಯಗಳನ್ನು ಕೂಡಿಸಬೇಕಾದ್ರೆ ಒಂದು ವಾಕ್ಯಕ್ಕೂ ಇನ್ನೊಂದು ವಾಕ್ಯಕ್ಕೂ ಏನು ಕನೆಕ್ಷನ್ ಇದೆ, ಅಥವಾ ಒಂದು ವಾಕ್ಯದಿಂದ ಇನ್ನೊಂದು ವಾಕ್ಯಕ್ಕೆ ನಾವು ಹೋಗಬೇಕಾದ್ರೆ ಅಲ್ಲಿ ಯಾವ ರೀತಿಯ ನಾವು ಪದವನ್ನು ಬಳಸಬೇಕು ಅಂದರೆ conjunctions, ಅಂದರೆ ಎರಡು ಪದ ಎರಡು ವಾಕ್ಯಗಳನ್ನು ಜೋಡಿಸುವಂತಹ ಕೆಲವು ಪದಗಳು ನಮಗೆ ಗೊತ್ತಿದ್ದರೆ ಬಹಳ ಒಳ್ಳೆಯದು. ಇಲ್ಲಾಂದರೆ ನಮಗೆ ಒಂದು ವಾಕ್ಯ ಹೇಳಿದ ತಕ್ಷಣ ನಾವು ನಿಲ್ಲಿಸ್ಬಿಟ್ಟು ಮುಂದೆ ಏನು ಹೇಳಬೇಕು ಅನ್ನೋದು ನಮಗೆ ಗೊಂದಲ ಆಗುತ್ತೆ. ಸೊ ಈ ಗೊಂದಲಗಳನ್ನು ದೂರ ಮಾಡಲಿಕ್ಕೆ ನಮಗೆ ಒಂದಷ್ಟು conjunctions ಅಂತ ಏನು ಹೇಳ್ತೀವಿ ಅಂದರೆ ವಾಕ್ಯಗಳನ್ನು ಕೂಡಿಸಬೇಕಾದಂತಹ ಸಮಯದಲ್ಲಿ ನಮಗೆ ಬೇಕಾಗುವಂತಹ ಕೆಲವು ಒಳ್ಳೆಯ ಪದಗಳನ್ನು ನಾವು ತಿಳ್ಕೊಂಡಿದ್ರೆ ನಮಗೆ ಬಹಳ ಅನುಕೂಲ ಆಗುತ್ತೆ. ಅಂದರೆ ನಮಗೆ ಫ್ಲೂಯೆಂಟಾಗಿ ಇಂಗ್ಲೀಷ್ ಮಾತಾಡಲಿಕ್ಕೆ ಅನುಕೂಲ ಆಗುತ್ತೆ. ನಾವು ತುಂಬ ಬಯಸೋದು ಇದೆ ಅಲ್ವಾ, ಫ್ಲೂಯೆನ್ಸಿ, ಫ್ಲೂಯೆಂಟಾಗಿ ಮಾತಾಡಬೇಕು ಅನ್ನೋದು ಇರುತ್ತಲ್ವಾ. ಸೊ ಫ್ಲೂಯೆನ್ಸಿ ನಿಮಗೆ ಬರಬೇಕು ಅಂತ ಹೇಳಿದ್ರೆ ಕೆಲವು ವೊಕ್ಯಾಬ್ಯುಲರಿ ಅಂದರೆ ಕೆಲವು ಪದಗಳು, ಈ ಥರ ಪದಗಳು ನಿಮಗೆ ಗೊತ್ತಿದ್ರೇ ನೀವು ಫ್ಲೂಯೆಂಟಾಗಿ ಮಾತಾಡ್ಬೋದು. ಇಲ್ಲಾಂದರೆ ನಿಮಗೆ ಮಾತಾಡಲಿಕ್ಕೆ ಬಹಳ ಕಷ್ಟ ಆಗ್ಬೋದು. ಓಕೆ, ಸೊ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಮಗೆ ಫ್ಲೂಯೆಂಟಾಗಿ ಮಾತಾಡಬೇಕಾದ್ರೆ ಬೇಕಾಗಿರುವಂತಹ ಒಂದು ಎರಡು ಮೂರು ನಾಲ್ಕೈದು ಪದಗಳನ್ನು ನಾವು ತಗೊಳ್ಳೋಣ. ಆ ಪದಗಳನ್ನು ಯಾವ ರೀತಿ ಬಳಸೋದು, ಸೆಂಟೆನ್ಸಲ್ಲಿ ಯಾವ ಥರ ಬಳಸೋದು, ಅದನ್ನು ಯಾವ ಥರ ನಾವು ಸರಿಯಾದ ರೀತಿಯಲ್ಲಿ ಬಳಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. And ನಿಮಗೆ ಏನಾದರೂ ಸಂದೇಹವಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. Okay, so without any further ado, let's get started. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ರೈಟ್ ಸ್ನೇಹಿತರೆ, ಈಗ ನಾನು ಆಗಲೇ ಹೇಳಿದ ವಿಡಿಯೋದ ಆರಂಭದಲ್ಲಿ ನಾನು ಹೇಳಿದೆ, ನಮಗೆ ಸೆಂಟೆನ್ಸ್ ಮಾಡಬೇಕಾದ್ರೆ ಸೆಂಟೆನ್ಸ್ ಮಾಡಬೇಕಾದ್ರಲ್ಲ ಸೆಂಟೆನ್ಸನ್ನು ಜೋಡಿಸ್ಬೇಕಾದ್ರೆ ನಮಗೆ ಒಂದಷ್ಟು ಪದಗಳು ಬೇಕಾಗುತ್ತೆ. ಅಫ್ಕೋರ್ಸ್ ಸೆಂಟೆನ್ಸ್ ಮಾಡಬೇಕಾದ್ರೂ ಪದಗಳು ಬೇಕಾಗುತ್ತೆ. ಬಟ್ ನಾವು ಯಾವುದೋ ಒಂದು ವಾಕ್ಯನ ಇನ್ನೊಂದು ವಾಕ್ಯಕ್ಕೆ ಸೇರಿಸಿ ಹೇಳಬೇಕಾದ್ರೆ, ಅಂದರೆ ಸ್ವಲ್ಪ ದೊಡ್ಡ ಸೆಂಟೆನ್ಸ್ ಹೇಳಬೇಕಾದ್ರೆ ನಮಗೆ ಕೆಲವು ಪದಗಳು ಬೇಕಾಗಬಹುದು. As I told you in the beginning of the video, right? So ಆ ಪದಗಳು ಯಾವುದು, ಅದನ್ನು ಹೇಗೆ ಬಳಸೋದು ಅನ್ನೋದನ್ನು ನೋಡೋಣ. Right, so the first word is even though. Okay, even though ಅಥವಾ ದೋ, ಈವನ್ ದೋ ಅಥವಾ ದೋ ಎರಡು ಒಂದೇನೆ, ಬಟ್ ದೋನ ಬಳಸೋ ರೀತಿ ಕೆಲವು ಸಲ ಬೇರೆ ಇರ್ಬೋದು. ಈವನ್ ದೋ ಆ್ಯಂಡ್ ದೋ ಎರಡನ್ನೂ ಒಂದೇ ಥರನೇ ಬಳಸ್ಬೋದು. ಸೊ ದೋ ಅಂತ ನಾವು ಲಾಸ್ಟಿಗೂ ಯೂಸ್ ಮಾಡ್ತೀವಿ, ಬಟ್ ಈವನ್ ದೋ ಲಾಸ್ಟಿಗೆ ಯೂಸ್ ಮಾಡೋದಿಲ್ಲ. Let's see ಅದನ್ನು ನಾವು ಯಾವ ಥರ ಯೂಸ್ ಮಾಡೋದು ಅನ್ನೋದನ್ನು ನೋಡೋಣ. Okay, so the first sentence ನಾನು ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಹೇಳ್ತೀನಿ, ಆಮೇಲೆ ಅದರ ಕನ್ನಡ ಮೀನಿಂಗ್ ಹೇಳ್ತೀನಿ, ನಂತರ ನಾವು ಇಂಗ್ಲೀಷಲ್ಲಿ ಕನ್ನಡದಲ್ಲಿ ನಾನು ಹೇಳ್ತೀನಿ, ಆಮೇಲೆ ನೀವು ಇಂಗ್ಲೀಷಲ್ಲಿ ಅದನ್ನು ಟ್ರೈ ಮಾಡಿ. ಓಕೆ, ರೈಟ್. ಈಗ ನೋಡಿ, ಇದರ ಫಸ್ಟ್ ಸೆಂಟೆನ್ಸ್ ಸಿಂಪಲ್ ಸೆಂಟೆನ್ಸ್ ನಾನು ತೊಗೊಂಡಿದ್ದೀನಿ. He smiled even though he was disappointed. He smiled even though he was disappointed ಅಂದರೆ ಅವನು ಮುಗುಳ್ನಕ್ಕ. He smiled. He smiled ಅಂದರೆ ಅವನು ಮುಗುಳ್ನಕ್ಕ. ಸ್ಮೈಲ್ ಅಂದರೆ ಮುಗುಳ್ ನಗುವುದು, ನಗುವುದಲ್ಲ. ಹಿ ಲಾಫ್ಟ್ ಅಂದರೆ ನಗುವುದು, ಜೋರಾಗಿ ನಗುವುದು. ಹಿ ಸ್ಮೈಲ್ಡ್ ಅಂದರೆ ಮುಗುಳ್ ನಗುವುದು. ನೋಡಿ, ಇದು ಹಿ ಸ್ಮೈಲ್ಡ್, ಅವನು ಮುಗುಳ್ನಕ್ಕ, even though he was disappointed. Okay, ಅಂದರೆ ಡಿಸಪಾಯಿಂಟೆಡ್ ಅಂದರೆ ನಿರಾಸೆಯಾಗುವುದು. ಅವನಿಗೆ ನಿರಾಸೆ ಆದ್ರೂ ಸಹ ಅವನು ಮುಗುಳ್ನಕ್ಕ. ನಾವೆಷ್ಟೋ ಸಲ ನಮ್ಮ ಲೈಫಲ್ಲಿ ನಮಗೆ ನಿರಾಸೆ ಆಗುತ್ತೆ, ಆದರೂ ನಾವು ಒಂದು ಸ್ಮೈಲ್ ಮಾಡಿಕೊಂಡು we will move on ಅಲ್ವಾ? ಅದೇ ಸಿಚುವೇಶನ್ಸು. ಈವನ್ ದೋ ಅಂತ ನಾವು ಬಳಸೋದು ಹೇಗೆ ಅಂತ ಹೇಳಿದ್ರೆ, he smiled even though he was disappointed. So ಈ ಈವನ್ ದೋನ ನೀವು ಫಸ್ಟಿಗೆ ಹಾಕ್ಬೋದು. Even though he was disappointed he smiled. ಅವನಿಗೆ ನಿರಾಸೆ ಆದರೂ ಸಹ ಅವನು ಮುಗುಳ್ನಕ್ಕ, ಅಥವಾ ಅವನು ಮುಗುಳ್ನಕ್ಕ ಅವನಿಗೆ ನಿರಾಸೆ ಆದರೂ ಸಹ. ಇದನ್ನು ಹೇಗೆ ಬೇಕಾದರೆ ಯೂಸ್ ಮಾಡ್ಬೋದು. ಅಂದರೆ ಒಂದು ಫಸ್ಟಿಗೆ ಯೂಸ್ ಮಾಡ್ಬೋದು in the beginning of the sentence, ಅಥವಾ ಫಸ್ಟ್ ಫ್ರೇಸ್ ಫಸ್ಟ್ ಕ್ಲಾಸ್ ಆದಮೇಲೆ ನೀವು ಯೂಸ್ ಮಾಡೋದು. He smiled even though he was disappointed. Okay, so ಅವನಿಗೆ ಈಗ ಇದನ್ನು ನೀವೇ ಹೇಳ್ತೀರಾ, ಅವನಿಗೆ ನಿರಾಸೆ ಆದರೂ ಸಹ ಅವನು ಮುಗುಳ್ನಕ್ಕ. ಟ್ರೈ ಮಾಡಿ. Yes, that's how it works. Okay, right. Next sentence ನೋಡೋಣ. ಇದನ್ನು ಫಸ್ಟಿಗೆ ನಾನು ಕನ್ನಡದಲ್ಲಿ ಹೇಳ್ತೀನಿ, ಆಮೇಲೆ ಇಂಗ್ಲೀಷಲ್ಲಿ ಇದನ್ನು ಟ್ರಾನ್ಸ್ಲೇಟ್ ಮಾಡಿದ್ರಾಯ್ತು. ಓಕೆ, ಪ್ರಯಾಣ ಬಹಳ ಕಷ್ಟವಾಗಿದ್ದರೂ ಸಹ ಅವಳು ಅದನ್ನು ಮುಂದುವರಿಸಿದಳು. ಪ್ರಯಾಣ ಬಹಳ ಕಷ್ಟವಾಗಿದ್ದರೂ ಸಹ ಅವಳು ಪ್ರಯಾಣವನ್ನು ಮುಂದುವರಿಸಿದಳು. ಓಕೆ, ಸೊ ಫಸ್ಟಿಗೆ ನೀವು ಈ ಒಂದು ಅಂತ ಹಾಕ್ಬೋದು, ಅಥವಾ ಫಸ್ಟ್ ಕ್ಲಾಸ್ ಆದಮೇಲೆ ಈ ಒಂದು ಅಂತ ಹಾಕ್ಬೋದು. ಓಕೆ, ಸೊ ಇದನ್ನು ನಾನೇ ಹೇಳ್ಬಿಡ್ತೀನಿ ನೋಡಿ. ಇದು she continued her journey. She continued her journey even though it was challenging. She continued her journey even though it was challenging. ನೋಡಿ ಇಲ್ಲಿ she continued her journey, ಅದು ಅದನ್ನು ನೀವು ಲಾಸ್ಟಿಗೂ ಹಾಕ್ಬೋದು, ಈವನ್ ದೋ ಫಸ್ಟಿಗೆ ಹಾಕೋದಾದ್ರೆ. Even though it was challenging, even though it was challenging, she continued her journey. ಆಕೆಯ ಪ್ರಯಾಣ ಚಾಲೆಂಜಿಂಗ್ ಆಗಿದ್ದರೂ ಸಹ, ಚಾಲೆಂಜಿಂಗ್ ಅಂದರೆ ಬಹಳ ಕಷ್ಟಕರ, ಬಹಳ ಕಷ್ಟಕರವಾಗಿದ್ದರೂ ಸಹ ಅದನ್ನು ಅವಳು ಮುಂದುವರಿಸಿದಳು. ಓಕೆ, ಯಾ ಈಗ ಮುಂದಿನ ಸೆಂಟೆನ್ಸ್ ನೋಡೋಣ ಸ್ನೇಹಿತರೆ. ನೋಡಿ, ಅವರು ಅಪರಿಚಿತರಾಗಿದ್ದರೂ ಸಹ ಒಬ್ಬರನ್ನೊಬ್ಬರು ನಂಬಿದರು. ಅವರು ಅಪರಿಚಿತ ಆಗಿದ್ದರೂ ಸಹ ಒಬ್ಬರನ್ನೊಬ್ಬರು ನಂಬಿದರು. ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ಬೋದು? ಅಪರಿಚಿತರು ಅನ್ಲಿಕ್ಕೆ ಸ್ಟ್ರೇಂಜರ್ಸ್.
Okay, so ಇದೇನಾಗುತ್ತೆ ಅಂತ ಹೇಳಿದ್ರೆ, they trusted each other, they trusted each other even though they were strangers. They trusted each other even though they were strangers. ನೀವೇ ಹೇಳಿ ಇನ್ನೊಂದ್ಸಲ. ಎಸ್, ಇದರ ಅರ್ಥ ಏನು? ಅವರು ಒಬ್ರಿಗೊಬ್ಬರು ಅಪರಿಚಿತರಾಗಿದ್ದರೂ ಸಹ ಅವರು ಒಬ್ರನ್ನೊಬ್ಬರು ನಂಬಿದರು. ನಮಗೆ ನಮ್ಮ ಲೈಫಲ್ಲಿ ಭಾಳಷ್ಟು ಸಿಚುವೇಷನಲ್ಲಿ ಈ ಒಂದು ಸನ್ನಿವೇಶ ಬರುತ್ತೆ. ಏನಂತ, ಅಪರಿಚಿತರಾಗಿರ್ತಾರೆ, ಆದರೂ ನಾವು ಅವ್ರನ್ನ ನಂಬಲೇಬೇಕಾದ ಪರಿಸ್ಥಿತಿ ಬಂದಿರುತ್ತೆ. ಆ ಟೈಮಲ್ಲಿ ಈ ಸೆಂಟೆನ್ಸನ್ನು ನೀವು ಹೇಳ್ಬೋದು ಇನ್ನೊಬ್ಬರಿಗೆ, right? Okay, let's see the next sentence. ನಾವು ಒಪ್ಪಿಕೊಳ್ಳದಿದ್ದರೂ, ಅಂದರೆ ನಮಗೆ ಭಿನ್ನಾಭಿಪ್ರಾಯಗಳಿದ್ದರೂ ಸಹ ನಾವು ಸ್ನೇಹಿತರಾಗಿ ಉಳಿದೆವು. ಅಂದರೆ ಎಷ್ಟೋ ಜನರಿಗೆ ನಾವು ನಮಗೆ ತುಂಬ ಸ್ನೇಹಿತರಿರ್ತಾರೆ, ಅವರಿಗೂ ನಮಗೂ ಬಹಳ ಭಿನ್ನಾಭಿಪ್ರಾಯಗಳಿರ್ತವೆ. ಅಂದರೆ ನಾವು ಹೇಳಿದ್ದು ಅವರು ಒಪ್ಕೊಳ್ಳೋದಿಲ್ಲ, ಅವ್ರು ಹೇಳೋದು ನಮಗೆ ಒಪ್ಕೊಳ್ಳಿಕ್ಕಾಗೋದಿಲ್ಲ. ಆದ್ರೂ ನಾವು ಸ್ನೇಹಿತರಾಗಿ ಉಳಿದಿದ್ದೀವಿ ಅನ್ನೋದನ್ನು ನೀವು ಇಂಗ್ಲೀಷಲ್ಲಿ ಹೇಳಬೇಕಂದ್ರೆ ಹೇಗೆ ಹೇಳ್ತೀರಾ? You can start from even though. Even though ಅಂತಲೇ ಹೇಳ್ಬೋದು, ಅಥವಾ ಫಸ್ಟ್ ಕ್ಲಾಸನ್ನು ನೀವು ಬೇರೆ ಥರನೇ ಸ್ಟಾರ್ಟ್ ಮಾಡ್ಬೋದು. ಓಕೆ, ರೈಟ್. ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ತಾರೆ ಅಂದರೆ, even though we disagreed, even though we disagreed, we remained friends. Even though we disagreed, we remained friends. ಅಥವಾ we remained friends even though we disagreed. Okay, so ಇದನ್ನು ಈ ಥರನೂ ಹೇಳ್ಬೋದು. ಹೇಗೆ ಹೇಳ್ತೀರಾ? Yes, all right, okay. So even though we disagreed, we remained friends. Right, let's see the next sentence. ಆ ನಾಯಿ ಸಣ್ಣದಿದ್ದರೂ ಜೋರಾಗಿ ಬೊಗಳುತ್ತಿತ್ತು. ಆ ನಾಯಿ ಸಣ್ಣದಿದ್ದರೂ ಜೋರಾಗಿ ಬೊಗಳಿತು, ಬೊಗಳಿತು, ಬೊಗಳುತ್ತಿತ್ತು ಅಲ್ಲ, it, okay, ಬೊಗಳಿತು. ಇದನ್ನು ಹೇಗೆ ಹೇಳ್ಬೋದು? ಜೋರಾಗಿ ಅನ್ಲಿಕ್ಕೆ you can use use an adverb loudly, loudly. Okay, so ಇದನ್ನು ಹೇಗೆ ಹೇಳ್ತೀರಾ? Even though the dog was small, it barked loudly. Even though the dog was small, it barked loudly. ನೀವು ಹೇಳಿ ನೋಡೋಣ. ಓಕೆ, ಸೊ ನೋಡಿ, ನನ್ನ ಜೊತೆಗೆ ನೀವು ಹೇಳಬೇಕು, ನಾನು ಹೇಳಿದಾಗಲೂ ನೀವು ಹೇಳಬೇಕು, ನಾನು ಹೇಳಿ ಅಂತ ಹೇಳಿದಾಗಲೂ ನೀವು ಹೇಳಬೇಕು, ಆವಾಗಲೇ ನಿಮಗೆ ಪ್ರಾಕ್ಟೀಸ್ ಆಗೋದು. ರೈಟ್, ಇನ್ನೊಂದ್ಸಲ ಹೇಳಿ. Right, so even though the dog was small, it barked loudly. Barked ಅಂದರೆ ಬೊಗಳಿತು, ಬಾರ್ಕ್ ಅಂತ ಹೇಳೋದು. ಆರ್ ಸೈಲೆಂಟ್ ಮಾಡ್ಬೋದು, no problem, you can just say bark. Bark ಅಂತ ಹೇಳೋ ಅವಶ್ಯಕತೆ ಇಲ್ಲ, bark, simple pronunciation. It barked loudly. Alright ಸ್ನೇಹಿತರೆ, let's move on to the next conjunction. ಅಂದರೆ ಈ ನಾವು ಪದಗಳನ್ನು ಸೆಂಟೆನ್ಸ್ ಜೋಡಿಸ್ಲಿಕ್ಕೆ ಯಾವ ಪದಗಳನ್ನ ಬಳಸ್ತೀವಿ ಆ ಪದಗಳಿಗೆ ನಾವು ಕಂಜಂಕ್ಷನ್ಸ್ ಅಂತ ಹೇಳ್ತೀವಿ. ಕಂಜಂಕ್ಷನ್ಸ್ ನಾನು ಇದ್ರ ಮುನ್ ಇದರ ಹಿಂದೆನೂ ನಾನು ತುಂಬ ವೀಡಿಯೋಸ್ಗಳು ಮಾಡಿದ್ದೀನಿ. ಓಕೆ, ಅದರ ಲಿಂಕ್ ಬಂದು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗ್ಬೋದು. ಬಹಳಷ್ಟು ಉಪಯುಕ್ತವಾದಂತಹ ಟಾಪಿಕ್ ಇದು ಕಂಜಂಕ್ಷನ್ಸ್. ಬಹಳಷ್ಟು ಉಪಯುಕ್ತ ಅಲ್ಲ, ನೀವು ಕಲೀಲೇಬೇಕಾಗಿರುವಂಥದ್ದು. Let's see the next conjunction. Next conjunction ಏನಿಲ್ಲ, ಎರಡಕ್ಷರದ ಪದ ಇಫ್, ಒಂದು ವೇಳೆ, ಎಲ್ಲಾದರೂ, ಒಂದು ವೇಳೆ. ಓಕೆ, ಸೊ ಒಂದು ವೇಳೆ ಅನ್ನೋದನ್ನು ನಾವು ಹೇಗೆ ಬಳಸ್ತೀವಿ ಅಂತ ನೋಡೋಣ. Okay, so if, let's see an example. He will come to the cinema if he finishes his work. He will come to the cinema if he finishes his work. ಇಲ್ಲಿ ನೋಡಿ, ಎರಡು ಕ್ಲಾಸ್ ಇದೆ. He will come to the cinema ಒಂದು ಕ್ಲಾಸ್. ಕ್ಲಾಸ್ ಅಂದರೆ ಒಂದು ಏನು ಪದಗಳ ಸಮೂಹ ಆಗ್ಬೋದು. ಓಕೆ, ಸೊ ಅಥವಾ ಒಂದು ಸೆಂಟೆನ್ಸೇ ಒಂದು ಕ್ಲಾಸ್ ಅಂತಲೂ ನಾವು ಹೇಳ್ಬೋದು. He will come to the cinema. ಆಮೇಲೆ ಎರಡನೇ ಕ್ಲಾಸ್ ಏನು? ಫಿನಿಶ್ ಏನೋ, he has to finish his work to come to the cinema. ಅವನು ಅವನ ಕೆಲಸವನ್ನು ಮುಗಿಸಬೇಕು, ಅವನು ಸಿನಿಮಾಗೆ ಬರಬೇಕು ಅಂತ ಹೇಳಿದ್ರೆ. If he finishes his work, he finishes his work ಇದೆಯಲ್ಲ, ಅದು ಸೆಕೆಂಡ್ ಕ್ಲಾಸ್. ಮಧ್ಯದಲ್ಲಿ ನಾವು ಇಫ್ ಹಾಕ್ತಾ ಇದ್ದೀವಿ. ಇಫ್ ಅಂದರೆ ಏನು? ಒಂದು ವೇಳೆ ಅಥವಾ ದರೆ, ದರೆ ಮುಗಿಸಿದರೆ. ಓಕೆ, ಸೊ ಇದನ್ನು ಕನ್ನಡದಲ್ಲಿ ಹೇಳೋದಾದರೆ, ಒಂದು ವೇಳೆ ಅವನು ಕೆಲಸ ಮುಗಿಸಿದರೆ ಅವನು ಸಿನಿಮಾಗೆ ಬರ್ತಾನೆ. ಓಕೆ, ಬರ್ತಾನೆ ಅಂದರೆ ಮುಂದೆ ಫ್ಯೂಚರ್ ಟೆನ್ಸಲ್ಲಿ he will come. Okay, ಒಂದು ವೇಳೆ ಅವನು ಅವನ ಕೆಲಸವನ್ನು ಮುಗಿಸಿದರೆ ಅವನು ಸಿನಿಮಾಗೆ ಬರ್ತಾನೆ. ಇದನ್ನು ನೀವೇ ಹೇಳಿ ನೋಡೋಣ. Yes, good. Okay, ಇದರ ಅರ್ಥ ಗೊತ್ತಾಯ್ತಲ್ಲ, ಇಫ್ ಒಂದು ವೇಳೆ. Okay, let's see the next sentence. Offer ಚೆನ್ನಾಗಿದ್ದರೆ ಅವಳು ಆ ಕೆಲಸವನ್ನು ತಗೋತಾಳೆ, ಸ್ವೀಕರಿಸ್ತಾಳೆ. ಕೆಲಸ, ಜಾಬ್. ಆಫರ್ ಚೆನ್ನಾಗಿದ್ದರೆ ಅವಳು ಆ ಕೆಲಸವನ್ನು ಸ್ವೀಕರಿಸ್ತಾಳೆ. ಇದನ್ನು ನೋಡಿ, ಅಗೈನ್ ಸ್ವೀಕರಿಸುತ್ತಾಳೆ ಫ್ಯೂಚರ್ ಟೆನ್ಸಲ್ಲಿ, right? So she will take the job. She will take the job if the offer is good. She will take the job if the offer is good. Offer ಚೆನ್ನಾಗಿದ್ದರೆ ಅವಳು ಕೆಲಸವನ್ನು ತಗೊಳ್ತಾಳೆ. Okay, let's see the next sentence. ಅರ್ಥ ಆಗ್ತಿದೆಯಲ್ಲ ಸ್ನೇಹಿತರೆ? ಇಫ್ ಒಂದು ವೇಳೆ, ಚೆನ್ನಾಗಿದ್ದರೆ, ಇದ್ದರೆ, ಒಂದು ವೇಳೆ, ಇವೆರಡನ್ನೂ ಯೂಸ್ ಮಾಡ್ಬೋದು ಕನ್ನಡದಲ್ಲಿ ಅಲ್ವಾ? Right, let's see the next sentence. Next sentence ನಾನು ಇಂಗ್ಲೀಷಲ್ಲಿ ಹೇಳ್ತೀನಿ, ಅದನ್ನು ನೀವು ಕನ್ನಡದ ಮೀನಿಂಗ್ ಏನು ಅಂತ ನೀವು ಇದು ಮಾಡ್ಕೊಳ್ಳಿ. He will study abroad if he gets the scholarship. He will study abroad if he gets the scholarship. It's very simple. ಇದರ ಮೀನಿಂಗ್ ಏನಾಗುತ್ತೆ? ಅವನು ಹೊರದೇಶದಲ್ಲಿ ಓದ್ತಾನೆ. He will study, ಓದುವನು ಮುಂದೆ. ಓಕೆ, ಓದ್ತಾನೆ ಹೇಗೆ ಹೇಳ್ತೀರಾ ಹಾಗೆ. ಅವನು ಹೊರದೇಶದಲ್ಲಿ ಓದ್ತಾನೆ. ಒಂದು ವೇಳೆ ಅವನಿಗೆ ಸ್ಕಾಲರ್ಶಿಪ್ ಸಿಕ್ಕಿದ್ರೆ, ಸ್ಕಾಲರ್ಶಿಪ್ ಅಂದ್ರೇನು? ವಿದ್ಯಾರ್ಥಿ ವೇತನ, ರೈಟ್? ಒಂದು ವೇಳೆ ಅವನಿಗೆ ಸ್ಕಾಲರ್ಶಿಪ್ ಸಿಕ್ಕಿದ್ರೆ ಅವನು ಹೊರದೇಶದಲ್ಲಿ ಓದ್ತಾನೆ. Okay, yeah, let's see the next sentence. So the next sentence is, Very simple sentence. If it rains, we will stay indoors. If it rains, we will stay indoors. Or if it rains, we will stay home. ಇದನ್ನು ಇದರ ಮೀನಿಂಗ್ ಏನು ಅಂದರೆ, ಒಂದು ವೇಳೆ ಮಳೆ ಬಂದರೆ ನಾವು ಮನೆಯಲ್ಲೇ ಉಳ್ಕೋತೀವಿ. ಸ್ಟೇ ಅಂದರೆ ಉಳಿದುಕೊಳ್ಳುವುದು. ಮಳೆ ಬಂದರೆ ಹೊರಗಡೆ ಹೋಗೋ ಅವಶ್ಯಕತೆ ಇಲ್ಲ, ಮನೆಯಲ್ಲೇ ಉಳ್ಕೊಳ್ಳೋಣ. If it rains, we will stay home or we will stay indoors. Okay, let's see the next sentence. ನೀನು ತಯಾರಾದರೆ, ಅಂದರೆ ನೀನು ರೆಡಿ ಆದರೆ ನಾವು ಈಗಲೇ ಹೊರಡಬಹುದು. ನೀನು ರೆಡಿ ಆದರೆ ನಾವು ಈಗಲೇ ಹೊರಡಬಹುದು. ಓಕೆ, ಸೊ ನೋಡಿ, this is very simple. ನೀನು ತಯಾರಾದರೆ, ತಯಾರಿದ್ದರೆ, ನೀನು ರೆಡಿ ಇದ್ದರೆ, if you are ready, right? If you are ready, we can leave now. If you are ready, we can leave now. ನೀನೊಂದು ವೇಳೆ ರೆಡಿ ಆದರೆ, ಈಗ ರೆಡಿ ಇದ್ದರೆ, ನೀನು ರೆಡಿ ಆಗಿದೆಯಾ? ಹಾಂ, we can leave now, ನಾವೀಗ ಹೊರಡ್ಬೋದು, ರೈಟ್? ಓಕೆ, ಸೊ ಇಫ್ನ ತುಂಬ ಕಡೆ ನೀವು ಇದೇ ಥರ ಬಳಸಿದಾಗ ಏನಾಗುತ್ತೆ, ನಿಮಗೆ ಆ ಸೆಂಟೆನ್ಸನ್ನು ಹೇಗೆ ಕನೆಕ್ಟ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ಆಮೇಲೆ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ. So these are very simple words. Simple ಅನ್ನೋದಕ್ಕಿಂತ ಹೌದು, ಆ್ಯಕ್ಚುಲಿ ಸಿಂಪಲ್, ಬಟ್ ನೀವು ಅದನ್ನು ಬಳಸಬೇಕಾದ್ರೆ ಅದನ್ನು ಕನ್ಸಿಡರ್ ಮಾಡಬೇಕು. You have to, ಹೌದು ಇದನ್ನು ನಾನು ಸರಿಯಾದ ರೀತಿಯಲ್ಲಿ ಬಳಸ್ತಿದ್ದೀನಿ ಅನ್ನೋದನ್ನು ನಿಮ್ಮ ಮೈಂಡಲ್ಲಿರಬೇಕು. Okay, yes, let's see the next word. Next word ಇದು very simple, in case. In case ಇದು ಒಂದು ವೇಳೆನೇ ಬರುತ್ತೆ, ಬಟ್ ಇದನ್ನು ಇನ್ ಕೇಸನ್ನು ಬಳಸೋ ರೀತಿ ಸ್ವಲ್ಪ ಚೇಂಜ್ ಇದೆ. Okay, let's see. In case ಅಂದರೆ ಏನು? ಒಂದು ವೇಳೆ ಅಂತಲೇ ಆಗುತ್ತೆ, ಬಟ್ ಇಲ್ಲಿ ಬೇರೆ ರೀತಿ ಮೀನಿಂಗ್ ಬರುತ್ತೆ. ಸ್ವಲ್ಪ ನಾನು ಮೀನಿಂಗ್ ಅಲ್ಲ, ಅಪ್ಲಿಕೇಶನ್ ಬೇರೆ ಥರ ಬರುತ್ತೆ. ರೈಟ್, ಈಗ ನೋಡಿ, ನಾನು ಎಕ್ಸಾಂಪಲ್ ಹೇಳ್ತೀನಿ. ಫಸ್ಟ್ ಇಂಗ್ಲೀಷಲ್ಲಿ ಎಕ್ಸಾಂಪಲ್ ಹೇಳ್ತೀನಿ. Carry an umbrella in case it rains. Carry an umbrella in case it rains. In case ಅಂದರೆ ಇಲ್ಲಿ ನೋಡಿ, carry an umbrella in case it rains. So in case ಆದಮೇಲೆ ನಾವು ಸಿಂಪಲ್ ಪ್ರೆಸೆಂಟನ್ನೇ ಬಳಸ್ತಾ ಇದ್ದೀವಿ. ಎಲ್ಲ ಕಡೆ ಇದನ್ನು ಸಿಂಪಲ್ ಪ್ರೆಸೆಂಟೇ ಬಳಸಬೇಕಾಗುತ್ತೆ. ಓಕೆ, ಕ್ಯಾರಿ ಅನ್ ಅಂಬ್ರೆಲಾ, ಛತ್ರಿ ತೊಗೊಂಡೋಗು, ಇನ್ ಕೇಸ್ it rains, ಒಂದು ವೇಳೆ ಮಳೆ ಆದರೆ ಆ ಛತ್ರಿಯ ಅವಶ್ಯಕತೆ ಇರುತ್ತೆ ಅಂತ ಹೇಳುತ್ತೆ ಈ ಸೆಂಟೆನ್ಸ್, ರೈಟ್? ಹಾಗಾಗಿ if it rains ಅಲ್ಲ, carry an umbrella if it rains ಅಂದಾಗ ಏನಾಗುತ್ತೆ, ಇದು ಇಫ್ ಥರನೇ ನಿಮಗೆ ಅನಿಸ್ಬೋದು ಒಂದು ವೇಳೆ ಅಂತ, but carry an umbrella if it rains ಅಂದರೆ ಮಳೆ ಬಂದರೆ ಛತ್ರಿ ತಗೊಂಡೋಗು ಅಂತ ಹೇಳೋದು. ಆದರೆ ಇಲ್ಲಿ ಕ್ಯಾರಿ ಅನ್ ಅಂಬ್ರೆಲಾ, ಛತ್ರಿ ತಗೊಂಡಿರು, ಒಂದು ವೇಳೆ ಎಲ್ಲಾದರೂ ಮಳೆ ಆದರೆ, ಸೊ ಇದು ನಾವು ಗೆಸ್ ಮಾಡೋದು, ಒಂದು ವೇಳೆ ಎಲ್ಲಾದರೂ ಮಳೆ ಆದರೆ ಬೇಕಾಗ್ಬೋದು, ಅದಕ್ಕೆ ಇನ್ ಕೇಸ್. ಬಟ್ ಇದನ್ನು ಕ್ಯಾರಿ ಅನ್ ಅಂಬ್ರೆಲಾ ಅಂತ ಫಸ್ಟೇ ಹೇಳಿದ್ರೆ, ಅಥವಾ ನೀವು if it rains, carry an umbrella if it rains ಅಂದರೆ ಏನು, ಮಳೆ ಆದರೆ ನೀನು ಛತ್ರಿ ತೊಗೊಂಡು ಹೋಗು ಅಂತ. ಬಟ್ ಇಲ್ಲಿ ಮಳೆ ಬರಲಿ ಬಿಡಲಿ ಛತ್ರಿ ತೊಗೊಂಡು ಹೋಗು, ಒಂದು ವೇಳೆ ಮಳೆ ಆದರೆ ಛತ್ರಿ ಅವಶ್ಯಕತೆ ಬರ್ಬೋದು ಅಂತ. ಓಕೆ, ಸೊ ಈ ಸಿಚುವೇಷನಲ್ಲಿ ನಾವು ಇನ್ ಕೇಸನ್ನು ಬಳಸಬೇಕು, right? Let's see the next sentence.
ಸ್ವಲ್ಪ ತಿಂಡಿಯನ್ನು ಇಟ್ಟುಕೋ, ಹಸಿವಾದಾಗ ಬೇಕಾಗಬಹುದು. ಓಕೆ, ಸೊ ಇದನ್ನು ಇಂಗ್ಲೀಷಲ್ಲಿ ಹೇಗೆ, ಇಂಗ್ಲೀಷಲ್ಲಿ ನಾನೇ ಹೇಳ್ಬಿಡ್ತೀನಿ. Keep some snacks. ಮುಂದೆ ಏನಾಗ್ಬೋದು? Keep some snack snacks dash. Okay, keep some snacks in case if you get hungry. In case if you get hungry. Get hungry ಅಂದರೆ ಹಸಿವಾಗುವುದು, ಹಸಿವಾಗುವುದು. ಓಕೆ, I am hungry ಅಂದರೆ ನನಗೆ ಹಸಿವಾಗಿದೆ. You might get hungry, ನಿನಗೆ ಹಸಿವಾಗಬಹುದು ಮುಂದೆ ಅಂತ ಹೇಳೋದು. You might get hungry, so keep some snacks, right? So you get, in case ಬಂದಾಗ ನಾವು in case you get hungry ಅಂತ ಬರುತ್ತೆ. Okay, right, next sentence ನೋಡಿ. ಒಂದು ನಕ್ಷೆಯನ್ನು ತೆಗೆದುಕೊಂಡು ಬಾ, ನೀನು ಕಳೆದು ಹೋದರೆ ಬೇಕಾಗಬಹುದು. ಒಂದು ನಕ್ಷೆಯನ್ನು ತೆಗೆದುಕೊಂಡು ಬಾ, ಅಥವಾ ಇನ್ನೂ ಸಿಂಪಲಾಗಿ ಹೇಳಬೇಕಂದ್ರೆ ಒಂದು ನಕ್ಷೆಯನ್ನು ತಗೋ ಅಥವಾ ತಗೊಂಬ, ಒಂದು ನಕ್ಷೆ ತಗೊಂಬ, ಒಂದು ವೇಳೆ ನೀನೆಲ್ಲಾದರೂ ಕಳೆದು ಹೋದರೆ. ಸೊ ಇದು ಸಿಚುವೇಶನ್ ಹೇಳ್ತೀನಿ ನೋಡಿ. ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ಬೋದು ಅಂದ್ರೆ, bring a map, bring a map in case you get lost. Bring a map in case you get lost. Okay, so ನೀವು ನೀನು ಕಳೆದು ಹೋದ ನಂತರ ಮ್ಯಾಪ್ ತೊಗೊಂಬ ಅಂತಲ್ಲ, ಮ್ಯಾಪ್ ಆಲ್ರೆಡಿ ತೊಗೊಂಡಿರು, ಒಂದು ವೇಳೆ ಕಳೆದು ಹೋದರೆ ನಮಗೆ ಮ್ಯಾಪ್ ನೋಡಿ ನಾವು ನಮ್ಮ ಸರಿಯಾದ ಸ್ಥಳವನ್ನು ಗುರುತಿಸಬಹುದು, ಅಲ್ಲಿಗೆ ನಾವು ರೀಚ್ ಆಗ್ಬೋದು. ಸೊ ಎಲ್ಲಾದರೂ ಹೊರಗಡೆ ಹೈಕಿಂಗ್ ಹೋಗೋದಾದರೆ, ಓಕೆ, ಸೊ ಈ ಥರ ಸಿಚುವೇಷನಲ್ಲಿ ನಾವು ಇನ್ ಕೇಸನ್ನು ಬಳಸ್ತೀವಿ. ರೈಟ್, ಓಕೆ ಸ್ನೇಹಿತರೆ, ನೆಕ್ಸ್ಟ್ ಸೆಂಟೆನ್ಸ್ ನೋಡೋಣ. ಇದನ್ನು ನಾನು ಇಂಗ್ಲೀಷಲ್ಲಿ ಹೇಳ್ತೀನಿ, ಇದರ ಮೀನಿಂಗ್ ಕನ್ನಡದಲ್ಲಿ ಹೇಳಲಿಕ್ಕೆ ಟ್ರೈ ಮಾಡಿ. Simple. Charge your phone in case the battery dies. Charge your phone in case the battery dies. ಇದಕ್ಕೇನು ಹೇಳ್ಬೋದು? ನಿಮ್ಮ ಫೋನನ್ನು ಚಾರ್ಜ್ ಮಾಡ್ಕೋ, ಒಂದು ವೇಳೆ ಎಲ್ಲಾದರೂ ಬ್ಯಾಟ್ರಿ ಡೌನ್ ಆಗಿಬಿಟ್ರೆ, ಡೈಸ್ ಡೌನ್ ಅಲ್ಲ, ಸತ್ತು ಹೋಗ್ಬಿಟ್ರೆ ಬ್ಯಾಟ್ರಿ. ಸೊ ಬ್ಯಾಟ್ರಿ ಸತ್ತು ಹೋಗೋದು ಅಂತ ಹೇಳಿದ್ರೆ ಫುಲ್ ಡೆಡ್ ಆಗೋದು ಅಂತ ಹೇಳಿ, ಬ್ಯಾಟ್ರಿ ಡೆಡ್ ಆಗೋದು ಅಂತ ಹೇಳ್ತೀವಲ್ವ, ಆ ಥರ. Charge your phone in case your battery dies. Write down the address in case you forget it later. Write down the address in case you forget it later. ಇದರ ಅರ್ಥ ಏನು? ಸಿಂಪಲ್, ಅಡ್ರೆಸ್ಸನ್ನು ಬರ್ಕೋ, ಒಂದು ವೇಳೆ ನಿನಗೆ ಆಮೇಲೆ ಮರ್ತೋಗ್ಬಿಡ್ತೀಯೇನೋ, ಅಡ್ರೆಸ್ಸನ್ನು ಈಗಲೇ ಬರ್ಕೋ ಅಂತ ಅರ್ಥ. Let's see another example. Alarm set ಮಾಡ್ಕೋ, ಒಂದು ವೇಳೆ ನೀನು ಜಾಸ್ತಿ ನಿದ್ದೆ ಮಾಡಿಬಿಟ್ರೆ ಅಲಾರ್ಮ್ ಸೆಟ್ ಮಾಡ್ಕೋ, ಸೆಟ್ ಮಾಡ್ಕೋ, ಮಾಡು ಅನ್ಲಿಕ್ಕೇನು? ಓಕೆ, ಸೊ ಇದನ್ನು set an alarm, set an alarm in case you oversleep. Set an alarm in case you oversleep. Okay, so oversleep ಅಂದರೆ ಜಾಸ್ತಿ ನಿದ್ದೆ ಮಾಡೋದು, ಸಾಮಾನ್ಯವಾಗಿ ನಿದ್ದೆ ಮಾಡೋದಕ್ಕಿಂತ ಜಾಸ್ತಿ ನಿದ್ದೆ ಮಾಡೋದು. ಅಂದರೆ ನಾವು ಆರು ಗಂಟೆಗೆ ಎದ್ದೇಳೋರು ಇದ್ದರೆ ನಾವು ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಎದ್ಬಿಟ್ರೆ ಬೆಳಗ್ಗೆ, that is oversleep. Oversleep, ಇಲ್ಲಿ ಆರ್ ಸೈಲೆಂಟ್ ಮಾಡ್ಬೋದು to get the correct and good pronunciation. Oversleep.
Right, okay ಸ್ನೇಹಿತರೆ, ಸೊ these are ನಾನೊಂದು ಎರಡು ಮೂರು ಅಲ್ವಾ, ಸೊ ಇಷ್ಟೇ ಸಾಕು. ಬಟ್ ನಿಮಗೆ ಎಕ್ಸಾಂಪಲ್ಸ್ ತುಂಬ ಕೊಟ್ಟಿದ್ದೀನಿ ನಾನು, ರೈಟ್? ಒಂದೊಂದಕ್ಕೆ ನಾನು ಐದೈದು ಎಕ್ಸಾಂಪಲ್ ಕೊಟ್ಟಿದ್ದೀನಿ, which makes you more comfortable to get into the topic ಅಲ್ವಾ? ಸೊ ಇದರಲ್ಲೇ ಆ್ಯಂಡ್ ನಿಮಗೇನಾಗುತ್ತೆ ಅಂತ ಹೇಳಿದರೆ, ಎಕ್ಸಾಂಪಲ್ ನೀವು ಜಾಸ್ತಿ ತಗೊಂಡಷ್ಟು ನಿಮ್ಮದು ಫ್ಲೂಯೆನ್ಸಿ ಇಂಪ್ರೂವ್ ಆಗುತ್ತೆ. The way you say it. ಮತ್ತು ನನ್ನ ಜೊತೆನೇ ನೀವು ಹೇಳಬೇಕಾದ್ರೆ ನಾನು ಏನೇ ಸೆಂಟೆನ್ಸ್ ಹೇಳಿದ್ರು ಅದು ನನ್ನ ಜೊತೆಗೆ ನೀವು ರಿಪೀಟ್ ಮಾಡಬೇಕು. ನಾನು ಅದಕ್ಕೆ ಟೈಮು ಕೊಟ್ಟಿರ್ತೀನಿ ಅಲ್ವಾ? ಅದಲ್ಲದೆ ನಿಮಗೆ ಡಿಸ್ಪ್ಲೇಲಿ ಬರ್ತಾನೂ ಇರುತ್ತೆ. So this is how you learn English. ನೀವು ಪ್ರಾಕ್ಟೀಸ್ ಹೇಗೆ ಮಾಡಬೇಕು ಅಂತ ಹೇಳಿದ್ರೆ ನನ್ನ ಜೊತೆಗೇ ನೀವು ಪ್ರಾಕ್ಟೀಸ್ ಮಾಡಬೇಕು. ನಾನು ಹೇಳ್ತಾ ಇರಬೇಕಾದ್ರೆ ನೀವು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇದೇ ಥರ ಮುಂದೆ ವೀಡಿಯೋಸ್ ಬರುತ್ತೆ ನಿಮಗೆ. Because as I told you, conjunctions conjunctions are you know it's vital elements of language. So you have to master it, right? Okay ಸ್ನೇಹಿತರೆ, ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಆ್ಯಂಡ್ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ಆ್ಯಂಡ್ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಆ್ಯಂಡ್ ಅಫ್ಕೋರ್ಸ್ ಇದಕ್ಕೆ ಸಂಬಂಧಪಟ್ಟಂತಹ ತುಂಬ ವೀಡಿಯೋಸ್ ಇದ್ದಾವೆ ಲಿಂಕಲ್ಲಿ, I mean ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ನೀವು ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ಬೇರೆ ವೀಡಿಯೋಸನ್ನು ಸಹ ನೋಡ್ಬೋದು. Right, thank you, thanks.